ಹಾಂ ಸರ್, ಬನ್ನಿ sir. Yes sir, O G K D sir ನೀವು. <laughs> ಓ ಜಿ ಕೆ ಡಿ. ಹಾಂ, ಯಾಕಂದರೆ ಕೆ ಡಿ ಸೃಷ್ಟಿಕರ್ತಾನೆ ಅವರು ಸರ್. ಕೆ ಡಿ ಹಾರ್ಟ್ ಸ್ವಲ್ಪ ಬೇರೆ ಆಗ್ಬಿಟ್ಟಿದೆ ಸರ್, ಇದೊಂಚೂರು ಹಾಂ ಒಟ್ಟಿಗೆ ಆಗ್ಬಿಟ್ರೆ ಚೆನ್ನಾಗಿ. ಅದು ಆಯ್ ಕಮಾನ್. ಅದು ಈಗ ಇದಕ್ಕೆ ಶಾಕ್ ಆಗಿದ್ರೆ ಹೆಂಗೆ, ನಮ್ಮ ನೆಕ್ಸ್ಟ್ ಕೆ ಡಿ ಬರ್ತಾ ಇದ್ದಾರೆ, ಮ್ಯೂಸಿಕಲ್ ಕೆ ಡಿ, ಈ ದಿನದ ಮ್ಯೂಸಿಕಲ್ ಹೀರೋ, ನನ್ನ ಹೃದಯದ ರೌಡಿ ಎಲ್ಲಿ ಅರ್ಜುನ್ ಜನ್ಯ ಸರ್. ಬರ್ಲಿ ಚಪ್ಪಾಳೆ ನಮ್ಮ ಅರ್ಜುನ್ ಜನ್ಯ ಸರ್ ಅವರಿಗೆ ಪ್ಲೀಸ್. ಸೆಟ್ ಆಗಲ್ಲ, ಆಗದೆ ಇರೋಕ್ಕೆ ನಾನು ಬಿಡೋದಿಲ್ಲ ಅಂತ ಅವರು. ಆ್ಯಂಡ್ ಈ ನಮ್ಮ ಚಿತ್ರದ hero action prince Dhruva Sarja sir ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಧ್ರುವ ಸರ್ ಅವರು ಎಷ್ಟು ಒಳ್ಳೆ ಹೀರೋ, ಡೆಡಿಕೇಟೆಡ್ ಅಂದ್ರೆ ಸಾಂಗ್ ಈಗ ಲಾಂಚ್ ಆಗಿದೆ, ಶೇರ್ ಮಾಡ್ತಾ ಇದ್ದಾರೆ ಪಾಪ, ನಿಜ ಶೇರ್ ಮಾಡ್ತಿರ್ತಾರೆ ಹೌದು. ಆ್ಯಂಡ್ ಇಲ್ಲಿ ರೆಟ್ರೋ ಅಲ್ಲಿ ಸಖತ್ತಾಗಿ ಡ್ಯಾನ್ಸ್ ಮಾಡಿ ಕ್ಯೂಟ್ ಆಗಿ ಎಕ್ಸ್ಪ್ರೆಷನ್ಸ್ ಕೊಟ್ಟಿರುವಂತಹ ರೀಷ್ಮಾ ನಾಣಯ್ಯ, ನಮ್ಮ ಮಚ್ಚಲಕ್ಷ್ಮಿ ಬರಬೇಕು ಸ್ಟೇಜ್ ಮೇಲೆ. Yes, and of course K V N business and operations head ಆದಂಥ ಸುಪ್ರೀತ್ ಸರ್, ನಮ್ಮ ಚಿತ್ರದ a great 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 support Supreeth sir ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕೆ ಡಿ ಮಧ್ಯದಲ್ಲಿ ನೋಡಿ ನೋಡಿ, ಇವರೇ ಬಿಡೋದಿಲ್ಲ. ಹಾಂ, ಹೆಂಗೆ ಸರ್ ಸ್ಪೆಕ್ಸ್ ಹಾಕೊಂಡಿಲ್ಲ ನೀವ್ಯಾರು? ಎಲ್ಲ ರೆಟ್ರೋ ಸ್ಪೆಕ್ಸ್ ಇದೆಯಾ? ಕೊಡಿ ಕೊಡಿ, ರೆಟ್ರೋ ಸ್ಪೆಕ್ಸ್ ಕೊಡಿ, ಪ್ರೇಮ್ ಸರ್ ಕೊಡಿ. ಹೆಂಗೆ ಮತ್ತೆ ಧ್ರುವ ಅವ್ರದ್ದು ಅವ್ರು ಇನ್ನೂ ಶೇರ್ ಮಾಡ್ತಾನೆ ಇದ್ದಾರೆ. ರಿಶ್ ರಿಷ್ಮಂಗ್ ಸಿಕ್ತಾ? ಸುಪ್ರೀತ್ ಸರ್ ಆಲ್ರೆಡಿ ಕೈಲಿ ಇಟ್ಕೊಂಡಿದ್ದಾರೆ ಗಾಗಲ್ಸ್ನ. ನನ್ನ ಹತ್ರ ಒಂದು ಇದೆ ರೆಟ್ರೋ ಸ್ಪೆಕ್ಸ್, ಬಟ್ ನಿಮಗೆ ಸೂಟ್ ಆಗಲ್ವೋ ಏನೋ Dhruva sir. Pink pink colour ಇದೆ ಈ ಗ್ಲಾಸಲ್ಲಿ ಧ್ರುವ ಸರ್ದು. ಶ್ಯಾಮ್ ಸರ್ ತಗೊಂಡ್ಬಿಟ್ಟವರ? ಎಲ್ಲ ಓಕೆ, ಆದರೆ ಇವತ್ತು ಶ್ಯಾಮ್ ಸರ್ ಈ ಲುಕ್ಕಲ್ಲಿ ನಮಗೆ ಕಾಣಿಸ್ತಾ ಇರೋದೇ ಒಂದು ದೊಡ್ಡ ಖುಷಿ. ಎಲ್ಲಿ ಶ್ಯಾಮ್ ಸರ್ ಕಾಣಿಸ್ತಾನೆ ಇಲ್ಲ? ಆ ನಮ್ಮ ಆನಂದ್ ಆಡಿಯೋ ಸಂಸ್ಥೆಯ ಶ್ಯಾಮ್ ಸರ್, ಸರ್ ನೀವು ಕನ್ನಡಕ ಹಾಕೊಂಡು ಎಂಟ್ರಿ ಕೊಡಿ ಸರ್ ನೀವು ಪ್ಲೀಸ್. ಈ ಲುಕ್ಕಲ್ಲಿ ಶ್ಯಾಮ್ ಸರ್ನ ಯಾರು ಫ್ರೆಂಡ್ಸ್ ಅಲ್ಲೂ ನೋಡಿರಲ್ಲ ನೋಡಿ. ಏಯ್ ಅಲ್ಲಿ ನೋಡಿ ಹೆಂಗ್ ಕಾಣಿಸ್ತವ್ರೆ Shyam sir, super super super. ಹಾ ಎಲ್ಲ ಇವತ್ತು ನಾನು ಇದನ್ನ ಹಾಕೊಂಡೆ ಆ್ಯಂಕರಿಂಗ್ ಮಾಡ್ತೀನಿ.
ನಾನು ಒಬ್ಳೇ ಅನ್ಕೊಂತೀನಿ ಪ್ರೇಮ್ ಸರ್ ರೆಟ್ರೋ ಹಾಕೊಂಡಿರೋದು. Dedicated anchor. ನಮ್ಮ art director Mohan B Kere sir ಬಂದಿರಬೇಕಲ್ಲ ಈ ಕೆಡಿ ಜಾಕೆಟ್ ಹಾಕೊಂಡು. ಆ Mohan B Kere sir, please welcome Mohan B Kere sir on stage. ಅಂದ್ರೆ ಒಂದು ರೆಟ್ರೋ ದುನಿಯಾನ ಸೃಷ್ಟಿ ಮಾಡೋದಿದೆಯಲ್ಲ, ಅದು ಈಸಿ ಕೆಲಸ ಅಲ್ವೇ ಅಲ್ಲ. ಆ ಒಂದು ಎರಾ, ಆ ಒಂದು ವರ್ಲ್ಡನ್ನೇ ಅವರು ಸೃಷ್ಟಿ ಮಾಡಿದ್ದಾರೆ ಮೋಹನ್ ಬಿ ಕೆರೆ ಸರ್ ಅವರು. ಆ್ಯಂಡ್ ಈ ಚಿತ್ರದ D O P William David ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅವರು ನಾಚ್ಕೊಂಡ್ಬಿಟ್ಟಿದಾರೋ ಏನೋ, ಕ್ಯಾಮ್ರಾ ಶೈ. ಹಾಗೇನೆ ಆನಂದ್ ಆಡಿಯೋ ಸಂಸ್ಥೆಯ ಆನಂದ್ ಸರ್ ಅವರು ಕೂಡ ಬಂದರು. ಆ ಎಸ್ ಎಸ್ ಸರ್, ಈ ಕನ್ನಡಕದಲ್ಲಿ ಯಾರೂ ಕಾಣಿಸ್ತಾ ಇಲ್ಲ. Anand sir, welcome welcome. And ನಮ್ಮ D O P William David sir ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸೊ ಇದು ನಮ್ಮ ತಂಡ. ಈಗ ಅದು ಇಂಟ್ರಡಕ್ಷನ್. ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.